ಕಷ್ಟಕ್ಕೆ ನೆರವಾಗೋ ಜನನಾಯಕ, ಕಷ್ಟಕ್ಕೆ ನೆರವಾಗೋ ಜನಸೇವಕ, ಕುಲಕೋಟಿ ಜನರೆಲ್ಲ ಹರಸಿ ಹಾರೈಸಿ ಇವರ ಹುಟ್ಟು ಹಬ್ಬಕ್ಕೆ.
ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶ್ರೀ ಆರ್ ಸುಮನ್ ಅವರ ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಮನೆಯ ಬಳಿ ತಮ್ಮ ಕಾರ್ಯಕರ್ತರು ಮತ್ತು ಹಿತೈಷಿಗಳ ಜೊತೆ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಡೋಲಿನ ಜೊತೆ ಮತ್ತು ಪಟಾಕಿ ಜೊತೆ ಆರ್ ಸುಮನ್ ಅವರನ್ನ ಕಾರ್ಯಕರ್ತರು ಮತ್ತು ಬೆಂಬಲಿಗರು ವಿಜೃಂಭಣೆಯಿಂದ ಬರಮಾಡಿಕೊಂಡ್ರು. ಇನ್ನು ಆರ್ ಸುಮನ್ ಅವರ ಹುಟ್ಟುಹಬ್ಬದ ಆಚರಣೆಗೆ ಅಂತ ಕಾಂಗ್ರೆಸ್ ಮುಖಂಡರಾದಂತಹ ಡಿ ಕೆ ಮೋಹನ್ ಬಾಬು, ಚಲನಚಿತ್ರ ನಿರ್ಮಾಪಕರಾದಂತಹ D K Devendra, R S Somashekar Gowda ಅವರು ಮತ್ತು ಗಿಫ್ಸನ್ ಹಾಗೂ ಇನ್ನಿತರ ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ರು. ಇನ್ನು ಆರ್ ಸುಮನ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಸಾವಿರಾರು ಬಡ ಹೆಣ್ಣು ಮಕ್ಕಳಿಗೆ ಸೀರೆಯನ್ನ ವಿತರಣೆ ಮಾಡಿದ್ರು ಮತ್ತು ಅನ್ನದಾನವನ್ನ ಕೂಡ ಏರ್ಪಾಟು ಮಾಡಿದ್ರು. ಮತ್ತೊಮ್ಮೆ ಆರ್ ಸುಮನ್ ಅವರಿಗೆ ನಮ್ಮ Varshini ambiga ಚಾನೆಲ್ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತೇವೆ. ನಮಸ್ಕಾರಗಳು.
ಇವತ್ತು ನನ್ನ ಸ್ನೇಹಿತರು, ನನ್ನ ಆತ್ಮೀಯ ಈ ಭಾಗದ ಸಮಾಜ ಸೇವಕರಾಗಿರ್ತಕ್ಕಂಥ ಸುಮನ್ ರವರ ಹುಟ್ಟುಹಬ್ಬ. ಆ ಪ್ರಯುಕ್ತ ಇವತ್ತಿನ ದಿವಸ ಅನೇಕ ಜನ ಇವತ್ತಿನ ದಿವಸ ಸೇರಿದ್ದಾರೆ. ಅದರಲ್ಲಿ ಅವರೆಲ್ಲರ ಸ್ನೇಹಿತರು ಇವತ್ತಿನ ದಿವಸ ಈ ಭಾಗದಲ್ಲಿ ಸೇರಿ ಅವರಿಗೆ ಸಮಾಜ ಸೇವಕರಾಗಿರ್ತಕ್ಕಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋದಕ್ಕೆ ಇವತ್ತಿನ ದಿವಸ ಬಂದಿದ್ದಾರೆ. ಅದರ ಪ್ರಯುಕ್ತವಾಗಿ ಬಡ ಜನರಿಗೆ ಒಂದು ಸೀರೆ ಕೊಡುವ ಮುಖೇನ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಅವರು ಭಗವಂತನು ಅವರಿಗೆ ದೇವರು ಶ ಆಶೀರ್ವಾದ, ಆಯುಷು, ಆರೋಗ್ಯ ಕೊಡಲಿ ಅಂತೇಳಿ ಇವತ್ತಿನ ದಿವಸ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅನೇಕ ಜನ ಕಾಂಗ್ರೆಸ್ ನಾಯಕರು, ಸ್ನೇಹಿತರು ಎಲ್ಲ ಬಂದು ಶುಭಾಶಯ ಕೋರ್ತಿದ್ದಾರೆ. ಆ, ಏನ್ ಹೇಳ್ತೀರಾ ಬಯಸ್ತೀರಾ ಸರ್?
ಎಲ್ಲ ಬಂದವರಿಗೆ ನನ್ನ ಶುಭಾಶಯಗಳು. ಅವರೆಲ್ಲರೂ ಪಾಪ ಇಷ್ಟೊತ್ತಿನ ಕಾಯ್ದು ಎಲ್ಲ ಈ ಬಡವರಿಗೆ ಹಂಚಿ ತಿಳಿಸಿದೀವಿ. ಅವ್ರು ಇವತ್ತಲ್ಲ ದಿನ ಬರ್ತಾ ಇರ್ತಾರೆ ಹಾಸ್ಪಿಟ್ಲ್ಗಾಗ್ಲಿ ಇನ್ನೊಬ್ರಿಗಾಗ್ಲಿ. ಅವ್ರು ರಾಜಕೀಯ ವ್ಯಕ್ತಿ ಅಂತ ಬರಲ್ಲ ನಮಗೆ. ರಾಜಕೀಯ ವ್ಯಕ್ತಿ ಇವಾಗಲೇ ನಾವು ಒಂದು ವರ್ಷ ಆಯ್ತು ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಹಾಕೊಂಡು, North Bangalore district general secretary ಕಾಂಗ್ರೆಸ್ಸಿಂದ post ಮಾಡಿದ್ರು. ಅದಕ್ಕೆ ಮುಂಚೆನೇ ನಾವು ಇಪ್ಪತ್ತೈದು ವರ್ಷದಿಂದ ನಾವು ಈ ಸೇವೆನ ಮಾಡ್ತಾನೆ ಇದ್ದೀವಿ. ಇದು ಇವಾಗಲ್ಲ, ನೀವು ಬರ್ತಾ ಇರ್ತೀರಾ, ಇನ್ನು ನೋಡ್ತಾ ಇರ್ತೀರಾ, ನೀವು ನೋಡಿ ಅಷ್ಟೇ.
ಸರ್, ಈಗ ಈ ಈ ಸರ್, ಈಗ ನೀವು district
thanks ಎಲ್ಲರೂ ಬಂದಿದ್ದಕ್ಕೆ. North Bangalore district general secretary.
Secretary ಆಗಿದ್ದೀರಾ. ಆ, ಜನ ಎಲ್ಲ ನಿಮ್ಮ ಬಿ ಎಂ ಪಿ ಕಾರ್ಪೊರೇಟರ್ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಏನ್ ಹೇಳಕ್ ಬಯಸ್ತೀರಾ ಸರ್?
ಅದು ಇವಾಗ ದೇವ್ರ ಕೈಲಿದೆ, ಅವ್ರ ಸೀನಿಯರ್ ಕೈಲಿದೆ, ಏನು ಮಾಡ್ತಾರೋ ಅವರು ಸಿದ್ಧ. ಅದು ಸೀನಿಯರ್ ಹೆಂಗಾಗುತ್ತೆ ಅದು ಅದ್ರ ಪ್ರಕಾರ ಹೋಗೋಣ.
ಸರ್, ಇವತ್ತು ಎಲ್ಲರೂ ಹುಟ್ಟುಹಬ್ಬ ಮಾಡ್ಕೊಂತಾರೆ, ಯಾವುದೋ ಕ್ಲಬ್ಬಲ್ಲಿ ಪಬ್ಬಲ್ಲಿ ಪಾರ್ಟಿಲಿ ಮಾಡ್ಕೊತಾರೆ.
ಹೌದು,
ಅದು ತಾವು ಬಡ ಜನರ ಮಧ್ಯ ಒಂದು ಸೀರೆ ವಿತರಣೆ ಮಾಡೋಕೆ ಮಾಡ್ತಿದ್ದೀರಾ, ಇದಕ್ಕೆ ಏನ್ ಹೇಳ್ತೀರಾ ಸರ್?
ಇವಾಗ ತಾಯಿ ಹೊಟ್ಟೆಲಿ ಬಂದಿರೋರು ನಾವು, ಇವಾಗ ಬಂದಿರೋರೆಲ್ಲ ತಾಯಿಗಳೇ. ಅವ್ರವ್ರ ಹೊಟ್ಟೆಗಳಲ್ಲಿ ಅವ್ರವ್ರ ಸಂತೋಷ ಪಟ್ರೆ ನಾವು ಅವ್ರಿಗೆ ಮಕ್ಕಳಾಗ್ತೀವಿ. ಅವ್ರ ಆಶೀರ್ವಾದದಿಂದ ಇನ್ನು ಮೇಲೆ ಹೋಗ್ತಾ ಇರ್ತೀವಿ. ಹಾಂ ಅಷ್ಟೇ. ಹೃದಯಪೂರ್ವಕವಾಗಿ ಧನ್ಯವಾದಗಳು ಬಂದವ್ರಿಗೆ ಎಲ್ರಿಗೂ ತುಂಬ thanks.
Thank you sir.
Okay, thank.